ಜೀವನ್ಮರಣದ ಹೋರಾಟದಲ್ಲಿರುವ dandeliಯ ಬಾಂಬೆಚಾಳದ ಯುವಕ ರಾಘವೇಂದ್ರನ ಜೀವ ಉಳಿಸಲು ಬೇಕಿದೆ ದಾನಿಗಳ ಆರ್ಥಿಕ ನೆರವು. ಅದೊಂದು ಕಡು ಬಡತನದ ಕುಟುಂಬ. ತಂದೆ ಮೃತಪಟ್ಟು ಇಪ್ಪತ್ತೈದು ದಿನಗಳಾಗಿವೆ ಅಷ್ಟೇ. ಇನ್ನು ತಾಯಿ ಬಿಸಿಯೂಟ ತಯಾರಿಕೆಯ ಸಿಬ್ಬಂದಿ. ಇದ್ದೊಬ್ಬ ಮಗ ಅಲ್ಲಿ ಇಲ್ಲಿ ಕೆಲಸ ಮಾಡಿ ಬಡತನದ ನಡುವೆಯೂ ತಕ್ಕ ಮಟ್ಟಿಗೆ ನೆಮ್ಮದಿಯೊಂದಿಗೆ ಜೀವನ ಸಾಗಿಸುತ್ತಿದ್ದ ಕುಟುಂಬವದು. ಆದರೆ ಕಳೆದ ಒಂದು ವಾರದಿಂದ ಈ ಪುಟ್ಟ ಬಡ ಕುಟುಂಬಕ್ಕೆ ಬಹುದೊಡ್ಡ ಆಘಾತವೊಂದು ಎದುರಾಗಿದೆ. ಗಂಡನನ್ನು ಕಳೆದುಕೊಂಡ ಆ ಮಾತೆ ಇದೀಗ ಇದ್ದೊಬ್ಬ ಮಗನನ್ನು ಉಳಿಸಲು ಹೆಣಗಾಡಬೇಕಾದ ಸ್ಥಿತಿ ಮಾತ್ರ ನಿಜಕ್ಕೂ ಕಣ್ಣೀರು ತರಿಸುತ್ತದೆ. ಹೌದು, ಇದು ನಗರದ ಬಾಂಬೆಚಾಳದ ಮೂವತ್ತೆರಡು ವರ್ಷ ವಯಸ್ಸಿನ ಯುವಕ ರಾಘವೇಂದ್ರ ಶಿವಾಜಿ ನೆರೆವಾಡೆ ಆತನ ಕುಟುಂಬದ ಸದ್ಯದ ಪರಿಸ್ಥಿತಿ. ತಂದೆ ಶಿವಾಜಿ ನೆರವಾಡೆ ಅವರು ಕಳೆದ ಇಪ್ಪತ್ತೈದು ದಿನಗಳ ಹಿಂದೆ ಮೃತಪಟ್ಟಿದ್ದರು. ತಾಯಿ ಬಿಸಿಯೂಟದ ಅಡುಗೆ ಸಿಬ್ಬಂದಿ. ರಾಘವೇಂದ್ರ ಗೋವಾದಲ್ಲಿ ಕೆಲಸ ಮಾಡುತ್ತಿದ್ದನು. ಮೊನ್ನೆ ಮೊನ್ನೆ ಬಾಂಬೆಚಾಳದ ಮನೆಯಲ್ಲಿ ಮನೆಗೆ ಬಣ್ಣ ಹಚ್ಚುವ ಸಂದರ್ಭದಲ್ಲಿ ಕೆಳಗೆ ಬಿದ್ದ ರಾಘವೇಂದ್ರ ಗಂಭೀರ ಗಾಯಗೊಂಡು ಕೆಲ ದಿನ ಹುಬ್ಬಳ್ಳಿಯ ಕೆಎಂಸಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದು ಇದೀಗ ಕಳೆದ ಕೆಲವು ದಿನಗಳಿಂದ ಹುಬ್ಬಳ್ಳಿಯ suchirayu hospitalಯಲ್ಲಿ ಚಿಕಿತ್ಸೆಗಾಗಿ ದಾಖಲಾಗಿದ್ದಾನೆ. ತಲೆಗೆ ಮತ್ತು ಮೆದುಳಿಗೆ ಗಂಭೀರ ಗಾಯವಾಗಿರುವುದರಿಂದ ಈತನ ಶಸ್ತ್ರಚಿಕಿತ್ಸೆ ಮತ್ತು ಚಿಕಿತ್ಸೆಗಾಗಿ ಕನಿಷ್ಠವೆಂದರೂ ಹತ್ತು ಲಕ್ಷ ರೂಪಾಯಿ ವ್ಯಯಿಸಬೇಕಾಗಿದೆ. ಆರ್ಥಿಕವಾಗಿ ತೀರಾ ಬಡ ಕುಟುಂಬದ ಈ ಯುವಕನ ಚಿಕಿತ್ಸೆಗೆ ಆತನ ತಾಯಿ ಮಹಾದೇವಿ ಅವರು ತೀವ್ರ ಒದ್ದಾಡುವ ಸ್ಥಿತಿ ನಿರ್ಮಾಣವಾಗಿದೆ. ದಾನಿಗಳ ನೆರವು ಅತಿ ಅವಶ್ಯವಾಗಿ ಬೇಕಾಗಿದೆ. ಯುವಕನ ಜೀವ ಉಳಿಸುವ ಮೂಲಕ ತಾಯಿಯ ಕಣ್ಣೀರನ್ನು ಒರೆಸಲು ಆರ್ಥಿಕ ನೆರವು ನೀಡುವವರು dandeli ನಗರದ ಯೂನಿಯನ್ ಬ್ಯಾಂಕ್ನಲ್ಲಿ ಮಹಾದೇವಿ ಶಿವಾಜಿ ನೇರವಾಡೆ ಅವರ ಉಳಿತಾಯ ಸಂಖ್ಯೆ ಐದು ಎರಡು ಸೊನ್ನೆ ಒಂದು ಸೊನ್ನೆ ಒಂದು ಎರಡು ಒಂದು ಎಂಟು ಒಂದು ಮೂರು ಒಂಬತ್ತು ಏಳು ಐದು ಎರಡು, I F S C code U B I N ಒಂಬತ್ತು ಸೊನ್ನೆ ಒಂದು ಎರಡು ಐದು ಮೂರು. ಇದಕ್ಕೆ ತಮ್ಮ ಕೈಲಾದ ಆರ್ಥಿಕ ಸಹಾಯ ಮಾಡಬಹುದು. ಫೋನ್ಪೇ ಇಲ್ಲವೇ ಗೂಗಲ್ ಪೇ ಮಾಡುವವರು ಆನಂದ್ ದೀಪಕ್ ಬೆಳಗಾಂವ್ಕರ್ ಅವರ ಮೊಬೈಲ್ ಸಂಖ್ಯೆ eight five four eight zero two six nine double ಫೈವ್ಗೆ ತಮ್ಮ ಕೈಲಾದ ಆರ್ಥಿಕ ಸಹಾಯವನ್ನು ಮಾಡಬಹುದು. ಈ ಬಡ ಯುವಕನನ್ನು ಉಳಿಸಲು ಮಾಜಿ ನಗರಸಭೆಯ ಅಧ್ಯಕ್ಷರಾದ ಎನ್ ಜಿ ಸಾಳುಂಕಿ ಹಾಗೂ ನಗರಸಭೆಯ ಸದಸ್ಯರಾದ ದಶರಥ್ ಬಂಡಿವಡ್ಡರ್ ಮತ್ತು ರಾಘವೇಂದ್ರನ ಗೆಳೆಯ ಆನಂದ್ ದೀಪಕ್ ಬೆಳಗಾಂವ್ಕರ್ ಅವರು ಇಂದು ಸೋಮವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಸುಮಾರಿಗೆ ರಾಘವೇಂದ್ರ ಅವರ ಮನೆಯ ಮುಂಭಾಗದಲ್ಲಿ ಮಾಧ್ಯಮದ ಮೂಲಕ ವಿನಂತಿಯನ್ನು ಮಾಡಿದ್ದಾರೆ.
dandeli ನಗರದ ಬಾಂಬೆಚಾಳದ ನಿವಾಸಿ ಅವಿವಾಹಿತ ಯುವಕ, ಮೂವತ್ತೆರಡು ವರ್ಷದ ಯುವಕ ರಾಘವೇಂದ್ರ ನರ್ವಾಡೆಯವರು ಇದೀಗ ಹುಬ್ಬಳ್ಳಿಯ suchirayu ಆಸ್ಪತ್ರೆಯಲ್ಲಿ ಚಿಕಿತ್ಸೆಗಾಗಿ ದಾಖಲಾಗಿದ್ದಾರೆ. ಮನೆಗೆ ಬಣ್ಣ ಹಚ್ಚುವಂತಹ ಸಮಯದಲ್ಲಿ ಬಿದ್ದು ತಲೆಗೆ ಗಂಭೀರವಾದಂತಹ ಗಾಯಗೊಂಡು ಮೆದುಳಿಗೆ ತೀವ್ರವಾದಂತಹ ಪೆಟ್ಟು ತಗುಲಿದ ಪರಿಣಾಮವಾಗಿ ಕಳೆದ ಹಲವು ದಿನಗಳಿಂದ suchirayu ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆದುಕೊಳ್ತಿದ್ದಾರೆ. ಸಾವು ಬದುಕಿನ ನಡುವೆ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಬಹಳ ಗಮನಿಸಬೇಕಾದ ಅಂಶ ಅಂದರೆ, ಕಳೆದ ಇಪ್ಪತ್ತು ಇಪ್ಪತ್ತೈದು ದಿನಗಳ ಹಿಂದೆ ಅವರ ತಂದೆ ಕೂಡ ಮೃತಪಟ್ಟಿದ್ದಾರೆ. ತಾಯಿಗೆ ಇರುವ ಏಕೈಕ ಮಗ ರಾಘವೇಂದ್ರ. ಮಗನನ್ನು ಉಳಿಸುವುದಕ್ಕಾಗಿ, ಮಗನ ಜೀವ ಉಳಿಸುವುದಕ್ಕಾಗಿ ತಾಯಿ ಹೆಣಗಾಡುವಂತಹ ಸ್ಥಿತಿ ನಿರ್ಮಾಣ ಆಗಿದೆ. ಪ್ರತಿದಿನ ಪ್ರತಿ ಕ್ಷಣವೂ ಕೂಡ ಕಣ್ಣೀರಿನಲ್ಲಿ ಆ ರಾಘವೇಂದ್ರ ಅವರ ತಾಯಿ ಬದುಕುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ದಾನಿಗಳು ಈ ಯುವಕನ ಪ್ರಾಣವನ್ನು ಉಳಿಸುವ ನಿಟ್ಟಿನಲ್ಲಿ, ಆ ತಾಯಿಯ ಕಣ್ಣೀರನ್ನು ಒರೆಸುವ ನಿಟ್ಟಿನಲ್ಲಿ ಕೈಲಾದ ಸಹಾಯವನ್ನು ಮಾಡಿದರೆ ಖಂಡಿತವಾಗಿ ಕಣ್ಣೀರಿನಲ್ಲಿರುವ ಕುಟುಂಬಕ್ಕೆ ಒಂದು ನೆಮ್ಮದಿಯ ನಿಟ್ಟುಸಿರನ್ನು ನೀಡಲಿಕ್ಕೆ ಸಾಧ್ಯ ಇದೆ. ಈ ಹಿನ್ನೆಲೆಯಲ್ಲಿ ದಯವಿಟ್ಟು ದಾನಿಗಳು ತಮಗೆ ಸಾಧ್ಯವಾದಷ್ಟು ಸಹಾಯವನ್ನು ಮಾಡುವ ಮೂಲಕ ಈ ಕುಟುಂಬಕ್ಕೆ ಬೆಂಗಾವಲಾಗಿ ಆಸರೆಯಾಗಿ ನಿಲ್ಲೋಣ ಎನ್ನುವ ಆಶಯದೊಂದಿಗೆ ನಮ್ಮ ಜೊತೆ dandeli ನಗರಸಭೆಯ ಮಾಜಿ ಅಧ್ಯಕ್ಷರು, ಹಿರಿಯ ರಾಜಕಾರಣಿಗಳು ಆಗಿರುವಂತಹ ಎನ್ ಜಿ ಸಾಳುಂಕಿ ಕೂಡ ಕೂಡ ಮನವಿಯನ್ನ ಮಾಡಿದ್ದಾರೆ.
ರಘು ಅವರು ಪಾಪ ಅವರು ಒಂದು ಬಡತನದ ಫ್ಯಾಮಿಲಿದ ಹುಡುಗವ. ಇವರು ಸದ್ಯ ಈಗ ಅವರು ಈಗ ಇಪ್ಪತ್ತೈದು ದಿವಸ ಆಯಿತು ತಂದೆಯವರು ಸತ್ತಿದ್ರು. ಆದ ನಂತರ ಸ್ವಲ್ಪ ಏನು ಕೆಲಸ ಮಾಡ ಗರ್ ಮನೆಗೆ ಸ್ವಲ್ಪ ಏನು ಪೇಂಟಿಂಗ್ ಮಾಡಬೇಕಾದ್ರೆ ಅದು ಕೆಳಗೆ ಬಿತ್ತು, ಅವ್ರ ಬ್ರೈನಿಗೆ ಸ್ವಲ್ಪ ಪೆಟ್ಟು ಬಹಳ ಬಿದ್ದಿದ್ದ ಕಾರಣ ಈಗ ಅವರಿಗೆ ಹುಬ್ಬಳ್ಳಿ ಸುಸುರ ಇದೆಲ್ಲ ಅದು ಹೋಟೆಲ್ ಇದು ಹಾಸ್ಪಿಟ್ಲಿಗೆ ಅವರಿಗೆ ಅಡ್ಮಿಟ್ ಮಾಡಿದ್ದಾರೆ. ಆದರೆ ಅಲ್ಲಿ ಸ್ವಲ್ಪ ಬಹಳ ಖರ್ಚು ಬಹಳ ಬರ್ತದೆ ಅಂತ ಡಾಕ್ಟರ್ ಹೇಳಿದ್ದಾರೆ. ಅದು ಬ ಹುಡುಗ ಬಹಳ ಬಡವರು. ಆದರೆ ನಮ್ದು ನಮ್ಮದು ವಿಚಾರ ಪ್ರಕಾರ ಕೆಲವು ಬಹಳ ದಾನಿಗಳು ಇದ್ದಾರೆ, ಅವರು ಸ್ವಲ್ಪ ಏನಾದರೂ ಹೆಲ್ಪ್ ಮಾಡಿದ್ರೆ ಸ್ವಲ್ಪ ಒಳ್ಳೇದಾಗ್ತದೆ ಎಂದು ನಮ್ಮದು ವಿಚಾರ.
ಸ್ಥಳೀಯ ನಗರಸಭಾ ಸದಸ್ಯರಾಗಿರುವ ಉತ್ಸಾಹಿ ಯುವಕ ದಶರಥ್ ಬಂಡಿವಡ್ಡರವರು ಕೂಡ ಈ ಯುವಕನ ಯುವಕನ ಚಿಕಿತ್ಸೆಗಾಗಿ ನೆರವು ನೀಡುವ ನಿಟ್ಟಿನಲ್ಲಿ ಈ ಯುವಕನ ಪ್ರಾಣವನ್ನ ಉಳಿಸುವ ನಿಟ್ಟಿನಲ್ಲಿ ಆ, ತಮ್ಮೆಲ್ಲರ ಸಹಕಾರ ಇರಲಿ, ದಾನಿಗಳ ನೆರವಿರಲಿ ಎನ್ನುವ ಪ್ರಾರ್ಥನೆಯೊಂದಿಗೆ ಮಾತಾಡ್ತಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನಾನು ಸಂದೇಶ್ ನ್ಯೂಸ್ ಮುಖಾಂತರ ಈ ರೀತಿ ಮನವಿ ಮನವಿ ಮಾಡಿಕೊಳ್ತೇನೆ. ಈಗ ಗಾದೆ ಮಾತಂತಾರಲ್ಲ, ಕೈಗೆ ಬಂದು ತುತ್ತು ಬಾಯಿಗೆ ಬರಲಿಲ್ಲ ಅಂತಾರೆ. ಆ ಪರಿಸ್ಥಿತಿ ನಮ್ಮ ರಾಘವೇಂದ್ರ ಅವ್ರ ಫ್ಯಾಮಿಲಿಗೆ ಆಗ್ಬಿಟ್ಟಿದೆ. ಒಬ್ಬನೇ ಮಗ, ಒಂದು ಇಪ್ಪತ್ತು ದಿನಗಳ ಹಿಂದೆ ತಂದೆ ತೀರ್ಕೊಂಡಿದ್ರು. ಇವತ್ತು ನೋಡಿದ್ರೆ ಆ ಮಗ ಇವತ್ತು ಸಾವು ಬದುಕಿನ ನಡುವೆ ಸಿಸ್ಟರ್ ಹಾಸ್ಪಿಟಲ್ ಹೋರಾಡ್ತಾ ಇದ್ದಾನೆ. ಅವರ ಜೀವ ಉಳಿಸಿಗೋಸ್ಕರ ಎಲ್ಲ ದಾನಿಗಳನ್ನ ವಿನಂತಿ ಮಾಡ್ತೀನಿ, ನಿಮ್ಮ ಕೈಲಾದಷ್ಟು ಅಲ್ಪ ಮೊತ್ತಾದರೂ ಅವ್ನಿಗೆ ನಮ್ಮ ಇವರ ಅಕೌಂಟಿಗೆ ಹಾಕಿ ಆ ಜೀವ ಉಳಿಸಿಗೋಸ್ಕರ ಸಹಾಯ ಮಾಡ್ಬೇಕಂತ ಹೇಳಿ ನಾನು ಮನವಿ ಮಾಡಿಕೊಳ್ತೇನೆ.
ರಾಘವೇಂದ್ರ ಅವರ ಜೊತೆ ಆಡಿ ಬೆಳೆದವರು, ಆ, ಒಂದು ಆತ್ಮೀಯ ಗೆಳೆಯ, ಪ್ರತಿ ಹಂತದಲ್ಲಿಯೂ ಕೂಡ ಅವ್ರ ಜೊತೆ ಇದ್ದವರು. ಇವತ್ತು ನಿಮ್- ನಿಮ್ಮ ಹೆಸರು?
ಆನಂದ್ ಬೆಳಗಾಂಕರ್.
ಆನಂದ್ ಬೆಳಗಾಂಕರ್ ಅವರು ಕೂಡ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾರೆ ದಾನಿಗಳ ನೆರವಿಗಾಗಿ, ತನ್ನ ಗೆಳೆಯನ ಜೀವವನ್ನು ಉಳಿಸುವುದಕ್ಕಾಗಿ. ಏನ್ ಹೇಳ್ತೀರಿ ಆನಂದ್ ಅವರು?
ಅವರೊಂದು ಭಾಳ ಕಠಿಣ ಪರಿಸ್ಥಿತಿ ಇದೆ ಇದ ಇದೆ ಸರ್. ಈಗ ಹೆಂಗಂದ್ರೆ ಅವ್ರಿಗೆ ಈಗ ಸಾಕಷ್ಟು ನಾವು ನಮ್ಮ ಫ್ರೆಂಡ್ ಝೋನ್ ಅವ್ರಿಗೆ ಸಹಾಯ ಮಾಡತೈತ್ರಿ. ನಾವೊಂದು ಫ್ರೆಂಡ್ ಅವ್ರಿಗೆ ಒಂದು ಬ್ಯಾಕ್ ಬೋನ್ ಇದ್ದಂಗೆ ರೀ. ನಾವು ನಾವು ಫ್ರೆಂಡ್ ಝೋನ್ ಅವ್ಗೆ ಸಹಾಯ ಮಾಡತೈತಿ. dandeli ಹೊತ್ತಿಗೆ ನಾ ಕೇಳೋದಂದ್ರೆ ಅವ್ನ್ಗೆ ಎಷ್ಟು ಬೇಕೋ ಅಷ್ಟು ಹಣದ ಸಹಾಯ ಬೇಕ್ರಿ. ಈಗ ಈ ಸಹಾಯ ಮಾಡ್ಬೇಕಂತ ನಾ ಕೇಳ್ಕೊಂತೇನೆ ರೀ.